ಬೆಂಗಳೂರಿನಲ್ಲಿ ಅಡಿಗಡಿಗೂ ಕೂಡ ಯಮ ಗುಂಡಿಗಳು ಜೀವವನ್ನ ತೆಗೆಯೋದಕ್ಕೆ ಕಾದು ಕುಳಿತಿದ್ದಾವೆ. ರಸ್ತೆ ಗುಂಡಿಯ ಬಗ್ಗೆ ನಿರಂತರವಾಗಿ ನಾವು ವರದಿಯನ್ನ ಮಾಡ್ತಾ ಇದ್ದೀವಿ. ಮಳೆ ಬಂದಾಗ ಹೇಳೋದು ಬೇಡ, ಪರಿಸ್ಥಿತಿ ಹೆಜ್ಜೆ ಹೆಜ್ಜೆಗೂ ಡೆಡ್ಲಿ ರಸ್ತೆ ಗುಂಡಿಗಳು ಬಲಿಗಾಗಿ ಬಾಯಿ ತೆರೆದು ಕುಳಿತಿದ್ದಾವೆ ಯಮ ಸ್ವರೂಪಿ ಹೊಂಡ ಗುಂಡಿಗಳು. ರಾಜಧಾನಿ ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡೋದಕ್ಕೆ ನಿಂತಿದ್ದಾವೆ ಯಮಗುಂಡಿಗಳು. ವಾಹನ ಸವಾರರಿಗೆ ನಿತ್ಯ ನಿತ್ಯವೂ ಕೂಡ ತಪ್ಪಿಲ್ಲ ಈ ಯಮಗುಂಡಿಗಳಿಂದ ಥ್ರೆಟ್ನಿಂಗ್. ಸರ್ಕಾರದ ನಿರ್ಲಕ್ಷ್ಯದ ವಿರುದ್ಧ ಬೆಂಗಳೂರಿಗರು ಹಿಡಿಶಾಪವನ್ನು ಹಾಕ್ತಾ ಇದ್ದಾರೆ. ಜೀವದೊಟ್ಟಿಗೆ ಚೆಲ್ಲಾಟ ಆಡ್ತಾ ಇದೆ ಸರ್ಕಾರ. ವಾಹನ ಸವಾರರಿಗೆ ಸಾವಿನೊಟ್ಟಿಗಿನ ಸಮರ ಮಾತ್ರ ಪ್ರತಿನಿತ್ಯವೂ ಅದು ಹೋರಾಟ.
ವರ್ತೂರು ಏನಿದೆ, ಆ ವರ್ತೂರ್ನ ಗುಂಜೂರು ಬರುತ್ತಲ್ವಾ, ಆ ಗುಂಜೂರು ಬಳಿ ಇದ್ದೀನಿ. ಇಲ್ಲಿನ ಡ್ರೀಮ್ಸ್ ಅಕಾಡೆಮಿ ಏನಿದೆ ಅದರ ಮುಂಭಾಗದ ರಸ್ತೆ ಇದು. ನೇರವಾಗಿ ನೀವು ಕೇಳ್ತಾ ಇದ್ರಿ ರಸ್ತೆ ಗುಂಡಿ ಮುಚ್ಚಿದಾರ ಅಂತ. ಏ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಗಮನಿಸ್ತಾ ಇರ್ಬೋದು ನೀವು. ಗುಂಜೂರು ಚಿಕ್ಕ ತಿರುಪತಿ ಮುಖ್ಯ ರಸ್ತೆ ಇದು. ನಿತ್ಯ ಸಾವಿರಾರು ವಾಹನಗಳು ಓಡಾಡ್ತವೆ, ಆದ್ರೆ ಈ ಗುಂಡಿಯನ್ನ ಮುಚ್ಚಿಲ್ಲ ಇನ್ನು. ಇದು ಒಂದೇ ರಸ್ತೆ ಅಲ್ಲ, ಇದರಲ್ಲಿ ಕಿಲೋಮೀಟರ್ ಗಟ್ಲೆ ಹಿಂಗೆ ಇದೆ. ಈ ಗುಂಜೂರು ಹಾಗೆ ಚಿಕ್ಕ ತಿರುಪತಿ ಮುಖ್ಯ ರಸ್ತೆ. ಈ ವರ್ತೂರಿನಿಂದ ಈ ಕಡೆ ಬರುವಂತಹ ವಾಹನ ಸವಾರರು, ಈ ಕಡೆ ಭಾಗದಲ್ಲಿರುವಂತಹ ಕತ್ರಗುಪ್ಪೆ ಇರ್ಬೋದು, ಈ ಕಡೆ ಬರುವಂತಹ ಜನರು ಇರ್ಬೋದು, ನಿತ್ಯ ಇದೇ ಒಂದು ರಸ್ತೆಯಲ್ಲಿ ಪರದಾಟವನ್ನ ನಡೆಸ್ಕೊಂಡು ಓಡಾಡ್ಬೇಕು. ವಾಹನ ಸವಾರರಿಗೆ ಈ ಒಂದು ರಸ್ತೆ ಏನಿದೆ ಒಂಥರ ಮೃತ್ಯು ಕೂಪವಾಗಿ ಬದಲಾಗಿದೆ. ನಿನ್ನೆ ಆಗಿರೋದು ಇಷ್ಟೇ. ನಿನ್ನೆ ಮೂರು ಗಂಟೆ ಸುಮಾರಿಗೆ ಇದೇ ಡ್ರೀಮ್ಸ್ ಅಕಾಡೆಮಿಯ ಸ್ಕೂಲ್ ಬಸ್ ಒಂದು ಆ ನಿಯಂತ್ರಣ ತಪ್ಪಿ ಈ ಗುಂಡಿಯಿಂದ ಅಪಘಾತ ಆಗಿದೆ. ಯಾವಾಗ ಇದೇ ಸ್ಕೂಲ್, ನಾನು ನಿಮಗೆ ಅದನ್ನ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಹೋಗ್ತೀನಿ. ಇಲ್ಲಿದೆ ನೋಡಿ, ಇದೇ ಡ್ರೀಮ್ಸ್ ಅಕಾಡೆಮಿಯ ಸ್ಕೂಲ್. ಈ ಭಾಗದಿಂದ ಬಸ್ ಬರುತ್ತೆ. ಆ ಬಸ್ ಬಂದಿದ್ದು ನೇರವಾಗಿ ಇಲ್ಲಿ ಟರ್ನ್ ತಗೊಳಕ್ ಹೋಗುತ್ತೆ. ಈ ಟರ್ನ್ ತಗೊಳ್ಳುವಂತಹ ವೇಳೆಯಲ್ಲಿ ಈ ರಸ್ತೆ ಗುಂಡಿಗಳಿಂದ ಅದು ನಿಯಂತ್ರಣವನ್ನ ಕಳೆದುಕೊಳ್ಳುತ್ತೆ. ಆಗ ಈ ರಸ್ತೆಯಲ್ಲಿ ಈ ಭಾಗದಿಂದ ಬರ್ತಾ ಇರುವಂತಹ ವರ್ತೂರು ಭಾಗದಿಂದ ಚಿಕ್ಕ ತಿರುಪತಿ ಕಡೆ ಹೋಗುವಂತಹ ಬೈಕ್ ಸವಾರ ಒಬ್ಬ ಅಡ್ಡ ಬರ್ತಾರೆ. ಆತ ಇಪ್ಪತ್ಮೂರು ವರ್ಷದ ಕೂಲಿ ಕಾರ್ಮಿಕ. ಆತನಿಗೆ ಇದು ಬಸ್ ಡಿಕ್ಕಿಯಾಗಿ ಆತ ಸಾವನ್ನಪ್ಪಿದ್ದಾನೆ. ಈ ಸಾವನ್ನಪ್ಪಿದಂತಹ ಪರಿಣಾಮ
Very pathetic, pathetic road. It's very difficult to come on the way. If it is a traveling time, it's just ten minutes, it takes one hour. Daily children are struggling. He was reaching home three thirty, now he's reaching home five o'clock at home from school.
Ranjit, ಇದು ಈ ರಸ್ತೆಯ ಸ್ಥಿತಿಗೆ ಇಲ್ಲಿನ ಹೋಗ್ತಾ ಇರುವಂತಹ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಈ ಒಂದು ರಸ್ತೆ ಯಾವ ರೀತಿ ಇದೆ ಅನ್ನುವಂಥದ್ದು ಇಲ್ಲಿನ ಜನ ನಾವು ಇಲ್ಲಿ ವಾಕ್ ಥ್ರೂ ಮಾಡ್ತಾ ಇದ್ದೀನಿ ನಾನೀಗ, ಇಲ್ಲಿನ ಪ್ರತ್ಯಕ್ಷ ವರದಿ ಮಾಡ್ತಾ ಇದ್ದೀನಿ. ಹೋಗೋರೆಲ್ಲ ಬಂದು ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ, ಬೈಕೊಂಡು ಓಡಾಡ್ತಾ ಇದ್ದಾರೆ. ಆ ತರಹದ ಪರಿಸ್ಥಿತಿ ಇದೆ. ಇಲ್ಲಿ ಸಾವಿರಾರು ಸ್ಕೂಲ್ಗಳು, ಬಸ್ಗಳು ಓಡಾಡ್ತವೆ, ಸಾವಿರಾರು ಜನರು ನಿತ್ಯ ಓಡಾಡ್ತಾರೆ. ಸ್ಕೂಲ್ ಬಸ್ ನಲ್ಲಿ ಹೋಗುವಂತ ಮಕ್ಕಳಿಗೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ನೋಡಿ. ಇಲ್ಲಿ ಬೈಕ್ ನಲ್ಲಿ ಬರೋರು ಇರ್ಬೋದು, ಈ ಒಂದು ಗುಂಡಿಯಿಂದ ಸರ್ಕಸ್ ಅನ್ನ ಮಾಡ್ಕೊಂಡು ಬರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಈ ಒಂದು ರಸ್ತೆಯಲ್ಲಿ ಏನು ಟ್ಯಾಂಕರ್ಗಳು ಓಡಾಡ್ತವೆ, ಸ್ಕೂಲ್ ಬಸ್ ಓಡಾಡ್ತವೆ, ಆಟೋ ಓಡಾಡುತ್ತೆ. ಬೈಕ್ ಸವಾರರಂತೂ ಜೀವದ ಮೇಲೆ ಗ್ಯಾರಂಟಿನೇ ಇರಬಾರ್ದು, ಅನಿವಾರ್ಯವಾಗಿ ರಸ್ತೆಗೆ ಕಾಲಿಟ್ಟಿಲ್ಲ ಅನ್ನೋದು ಇಲ್ಲಿ ಪಕ್ಕ ಗೊತ್ತಾಗ್ತಾ ಇದೆ. ನಾನು ಈ ರಸ್ತೆಯಲ್ಲೇ ಬಂದಿರುವಂತದ್ದು. ಇಡೀ ಈ ರಸ್ತೆಯಲ್ಲಿ ಜನ ನೋಡಿ ಯಾವ ರೀತಿ ಪರದಾಟ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಬೈಕ್ ಸವಾರರು ಸುಮ್ನೆ ಈ ರಸ್ತೆಯಲ್ಲಿ ತಳ್ಕೊಂಡು ಓಡಾಡಬಹುದು ಅಂತಾರೆ. ಅಂದ್ರೆ ಒಂದು ಚೂರು ಬ್ಯಾಲೆನ್ಸ್ ತಪ್ಪಿದ್ರು ಕೂಡ ಅವರ ಪ್ರಾಣ ಹೋಗುತ್ತೆ ಅನ್ನುವಂಥದ್ದು. ಕಾರ್ನಲ್ಲಿ ಬರುವವರಿಗೆ ಓಡ್ಸೋಕ್ ಆಗ್ತಾ ಇಲ್ಲ, ಇನ್ನು ಬೈಕ್ನವರ ಸ್ಥಿತಿ ಏನಾಗ್ಬೇಕು, ಆಟೋದವರ ಸ್ಥಿತಿ ಏನಾಗ್ಬೇಕು ಅನ್ನುವಂಥದ್ದು. ಈ ಒಂದು ರಸ್ತೆಯನ್ನ ಸರಿ ಮಾಡುವಂತ ಕೆಲಸಕ್ಕೆ ಹೋಗದೆ ಇರೋದು ನಿಜಕ್ಕೂ ಕೂಡ ದುರಂತ. ಈ ಅಧಿಕಾರಿಗಳಿಗೆ ನಾಚಿಕೆ, ಜನಪ್ರತಿನಿಧಿಗಳಿಗೆ ನಾಚಿಕೆ ಆಗ್ಬೇಕು. ಇಲ್ಲಿನ ಶಾಸಕರು ಇಲ್ಲಿನ ಶಾಸಕರೇನಿದ್ದಾರೆ ಅವರು ಎಲೆಕ್ಷನ್ ಕ್ಯಾಂಪೇನ್ ಟೈಮ್ ನಲ್ಲಿ ಬಂದಿದ್ರು ಅಂತ ಹೇಳಿ ಇಲ್ಲಿನ ಜನರು ಕೂಡ ಹೇಳ್ತಾ ಇರುವಂತದ್ದು. ನೋಡಿ ಈ ಒಂದು ರಸ್ತೆಯ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದು. ಇಲ್ಲಿನ ಹೋಗುವಂತಹ ಪ್ರತಿಯೊಬ್ಬರು ಕೂಡ ಇಲ್ಲಿನ ಸರ್ಕಾರ, ಇಲ್ಲಿನ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಈ ಒಂದು ರಸ್ತೆಗೆ ಬೈಕೊಂಡು ಓಡಾಡ್ತಾರೆ. ವರ್ತೂರು ಮುಖ್ಯ ರಸ್ತೆ ಏನಿದೆ ಅದು ಯಾವಾಗ್ಲೂ ಜಾಮ್ ಇರುತ್ತೆ, ಅದು ಎಲ್ಲರಿಗೂ ಕೂಡ ಗೊತ್ತು. ಇಲ್ಲಿ I T hub ಇರ್ಬೋದು, ಸಾಕಷ್ಟು ಜನ ಇಲ್ಲಿ ಓಡಾಡ್ತಾರೆ, ಸಾಕಷ್ಟು ಶಾಲಾ ಮಕ್ಕಳು ಓಡಾಡ್ತಾರೆ. ಆದ್ರೆ ಇಲ್ಲಿನ ಸ್ಥಿತಿ ಮಾತ್ರ ಚೇಂಜ್ ಆಗಿಲ್ಲ ಅನ್ನುವಂಥದ್ದು. ನಾನು ಈ ಕಡೆಯಿಂದ ಬರುವಂತ ಒಂದಿಷ್ಟು ಬೈಕ್ ಸವಾರರನ್ನ ಕೂಡ ಮಾತಾಡಿಸುವಂತಹ ಕೆಲಸವನ್ನ ಮಾಡ್ತಾ ಇದೀನಿ. ನಾನು ನಿಮಗೆ ಇಲ್ಲಿ ಗುಂಡಿ ತೋರಿಸ್ತಾ ಇದೀನಿ ನೋಡಿ. ಇಲ್ಲಿ ಗುಂಡಿ ಲೆಕ್ಕ ಹಾಕುವಂತ ಕೆಲಸವನ್ನ ಮಾಡ್ತೀನಿ. ಒಂದು ಇಲ್ಲಿ ನೋಡಿ, ಇಲ್ಲೊಂದಿದೆ, ಎರಡು ಅಲ್ಲಿ ನೋಡಿ, ಅಲ್ಲಿ ಅದು ಗುಂಡಿ ಲೆಕ್ಕನೇ ಹಾಕಕ್ಕಾಗಲ್ಲ. ಇದನ್ನ ಒಂಥರ ಬಾವಿ ಅಂತಾನೆ ಹೇಳ್ಬೋದೇನೋ, ಆ ರೀತಿ ಗುಂಡಿ ಇದೆ ನೋಡಿ. ಇಷ್ಟೇ ಈ ತರಹದ ಪರಿಸ್ಥಿತಿಯಲ್ಲಿ ಜನ ಹೆಂಗ್ ಬರ್ತಾರೆ, ಈ ಗುಂಡಿಯಲ್ಲಿ ಹೆಂಗ್ ಬರ್ತಾರೆ ನೀವೇ ಹೇಳಿ ರಂಜಿತ್. ನಿಜವಾಗ್ಲೂ ಕೂಡ ಈ ತರಹದ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು ಅಧಿಕಾರಿಗಳ ನಿರ್ಲಕ್ಷ್ಯವೇ ಹೊರತು ಇದು ಹೆವಿ ವೆಹಿಕಲ್ ಎಲ್ಲ ಓಡಾಡಿದ್ರೆ ಈ ರೀತಿ ಆಗಲ್ಲ, ಇದನ್ನ ರಿಪೇರಿ ಮಾಡುವಂತ ಗೋಜಿಗೆ ಹೋಗಿಲ್ಲ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರುತ್ತೆ. ನಿತ್ಯ ಈ ಜನರು ಯಾವ ರೀತಿ ಪರದಾಟವನ್ನ ನಡೆಸ್ತಾರೆ ನೋಡಿ. ಈ ರಸ್ತೆಯಲ್ಲಿ ಈಗ ಬೈಕ್ ಸವಾರರೊಬ್ರು ಬರ್ತಾ ಇದ್ದಾರೆ. ಅವರು ಈ ಒಂದು ಬ್ಯಾಲೆನ್ಸ್ ಸಿಕ್ಕಿಲ್ಲ ಅಂದ್ರೆ ಹೆಚ್ಚು ಕಡಿಮೆ ಆಗೇ ಹೋಗುತ್ತೆ. ಈ ರಸ್ತೆಯಲ್ಲಿ ಯಾರು ಕೂಡ ಈ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ ಅಂತ ಹೇಳಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ರಸ್ತೆಯಲ್ಲಿ ಕಿಲೋಮೀಟರ್ ಒಂದು ಐದಾರು ಕಿಲೋಮೀಟರ್ ನಾವು ಇದೇ ರಸ್ತೆಯಲ್ಲಿ ಬಂದ್ವಿ. ಈ ರಸ್ತೆಯಲ್ಲಿ ಗುಂಡಿ ಇದೆ ಹೊರತು ರಸ್ತೆ ನನಗೆಲ್ಲೂ ಕಾಣಿಸಿಲ್ಲ. ಲೆಕ್ಕ ಹಾಕಲು ಆಗದಷ್ಟು ಗುಂಡಿಗಳು ಈ ಒಂದು ರಸ್ತೆಯಲ್ಲಿದೆ. ಇದೇ ಒಂದು ಗುಂಡಿಯಿಂದಾಗಿ ನಿನ್ನೆ ಅಪಘಾತ ಆಗಿದೆ. ಮುಂದೆ ಕಿಲೋಮೀಟರ್ ಗಟ್ಟಲೆ ಇದೇ ತರಹದ ಸ್ಥಿತಿ ಇದೆ. ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಜನರು, ಸಂಬಂಧಪಟ್ಟ ಜನಪ್ರತಿನಿಧಿಗಳಿರ್ಬೋದು, ಅವ್ರು ಯಾರು ಕೂಡ ಇದನ್ನ ಸರಿ ಮಾಡುವಂತಹ ಕೆಲಸವನ್ನ ಮಾಡದೇ ಇರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಇನ್ನಾದ್ರೂ ಈ ಕಡೆ ಕಣ್ಣಹರಿಸಿ ಒಬ್ಬರ ಜೀವ ಅಂತೂ ಹೋಗಿದೆ, ಇನ್ನು ಉಳಿದವರ ಜೀವವಾದ್ರೂ ಕಾಪಾಡುವಂತಹ ಕೆಲಸವನ್ನ ಮಾಡಿ ಅನ್ನುವಂಥದ್ದು. ನಾನೀಗ ಇಲ್ಲೊಬ್ರು ಸ್ಥಳೀಯರಿದ್ದಾರೆ, ಅವ್ರನ್ನೇ ಬನ್ನಿ ಸರ್ ಇಲ್ಲಿ.
ಸರ್, ಈ ರಸ್ತೆ ಹೆಂಗಿದೆ ಸರ್, ಯಾಕೆ ಈ ಸ್ಥಿತಿ ಅಂತ? ಇಲ್ಲಿ ನೋಡಿ, ಇಲ್ಲಿ ಜಾಮ್ ಆಗುತ್ತೆ ಮಾತಾಡ್ಸಿದ್ರೆ. ಅವರೇ ಬರ್ತಾ ಇದಾರೆ ರಂಜಿತ್, ನಾನು ಮಾತಾಡಿಸ್ತೀನಿ ಅವ್ರನ್ನ. ಆ ಸರ್, ಈಗ ಈ ರಸ್ತೆ ಯಾವ ರೀತಿ ಇದೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಈ ದಿನ ಓಡಾಡ್ತೀರಾ.
ಕೇವಲ ಏಡಿನ ಮೂರು ವರ್ಷ ಆಗಿದೆ, ರೋಡ್ ಹಿಂಗೆ ಇದೆ. ಒಂದು ಸ್ವಲ್ಪ ದಿನಕ್ಕೂ ಯಾವ ಜಲ್ಲಿನೂ ಹೊಡ್ಸಿಲ್ಲ, ಏನು ಮಾಡ್ಸಿಲ್ಲ. ಏನ್ ರೋಡ್ ಮಾಡ್ತಿದ್ರೋ ಗೊತ್ತಿಲ್ಲ. ಅಲ್ಲಿಂದ ಅಲ್ಲಿ ಚೆನ್ನಾಗಿದೆ, ಇಲ್ಲಿಂದ ಇಲ್ಲಿಗೆ ಏನ್ ಪ್ರಾಬ್ಲಮ್ ಗೊತ್ತಿಲ್ಲ ಆ ರೋಡ್ಗೆ. ಹಾ, ಮೊನ್ನೆ ಇದು ಇಲ್ಲಿಂದ ಟೋಟಲ್ ಮೊಗ್ಲೂರ್ ಗಂಟ ಫುಲ್ ಇದ್ದಿದ್ದು ಹಾಳಾಗಿತ್ತು. ಮೊನ್ನೆ ಆ ಗೌರ್ಮೆಂಟ್ ಅವರು ಬರೀ ಅಲ್ಲಿ ಗಂಟೆ ಹಾಕಿದ್ದಾರೆ. ಇಲ್ಲಿಂದ ಇಲ್ಲಿ ಗಂಟ ಟ್ರಾವೆಲ್ ಮಾಡೋದಕ್ಕೆ ಇಪ್ಪತ್ತು ನಿಮಿಷ ತಗೊಳುತ್ತೆ, ಒಂದ್ ಅರ್ಧ ಕಿಲೋಮೀಟರ್. ಹೆಂಗ್ ಟ್ರಾವೆಲ್ ಮಾಡೋದು, ಏನ್ ಮಾಡೋದು ಹೇಳ್ರಿ.
ಈಗ ಮಳೆ ಬಂದಾಗಂತೂ ರೋಡೇ ಕಾಣಿಸಲ್ಲ. ನಿನ್ನೆ ಒಂದು ಆಕ್ಸಿಡೆಂಟ್ ಆಯ್ತು ಇಲ್ಲಿ.
ಹಾ ಹೌದು, ನಿನ್ನೆ ಒಂದು ಒಳ್ಳೆ ಸ್ಪಾಟ್ ಆಗಿದೆ. ಹಾ, ಸೊ ಈ ರೋಡ್ ಇರ್ಲಿಂದ ಎಷ್ಟು ಆಕ್ಸಿಡೆಂಟ್ಸ್ ಆಗ್ತಿದೆ ಗೊತ್ತಾ ಈ ರೋಡಲ್ಲಿ? One of the worst road ಆಗ್ಬಿಟ್ಟಿದೆ ಇದು.
ಈ ಭಾಗದಲ್ಲಿ ಜನ ಸಾಕಷ್ಟು ದುಡ್ಡೆಲ್ಲ ಅಂದ್ರೆ ಟ್ಯಾಕ್ಸ್ ಎಲ್ಲ ಕಟ್ತಾರೆ, ಯಾರು ಓಟ್ ಹಾಕಿದವರು ಬರ್ತಿಲ್ಲ.
ಅಲ್ಲ, ರೋಡ್ ಟ್ಯಾಕ್ಸ್ ಎಲ್ಲ ಕಟ್ಸ್ಕೊಂತಾರೆ, ಇದೇನ್ ಮಾಡ್ತಾರೋ ಗೊತ್ತಿಲ್ಲ. ಹಾ, ಅದೇನ್ ಗೌರ್ಮೆಂಟ್ ಅವ್ರು ಏನ್ ಕೆಲಸ ಮಾಡಿಸ್ತಾರೋ ಏನೋ ಒಂದು ಗೊತ್ತಾಗ್ತಿಲ್ಲ.
ಹಾ ರಂಜಿತ್ ನೋಡಿ ಇಲ್ಲಿ ಓಡಾಡ್ತಾ, thank you. ಇಲ್ಲಿ ಓಡಾಡ್ತಿರೋರು ಇದನ್ನೇ ಹೇಳ್ತಾ ಇರುವಂತದ್ದು. ನಾನು ಇನ್ನೊಬ್ರು ಇದಾರೆ, ಅವ್ರನ್ನು ಮಾತಾಡಿಸ್ತಾ ಹೋಗ್ತೀನಿ. ಇಲ್ಲಿ ಗಾಡಿಯನ್ನ ನಿಲ್ಸೇ ಜನ ಬೈತಾ ಇದಾರೆ. ನಾವು ಸರ್ ಹೇಳಿ ಸರ್, ಹೆಂಗಿದೆ ರೋಡ್?
ಅಲ್ಲ, ಪ್ರತಿ ಒಂದು ರೋಡು ಸರ್, ಇದು ಪ್ರತಿ ಒಂದು ರೋಡು ಅನಾನುಕೂಲ ಅಂದ್ರೆ ಒಂದು ಮುದುಕರು ಬರಂಗಿಲ್ಲ, ಒಬ್ರು ಗಾಡಿಗಳು ಬರಂಗಿಲ್ಲ, ಈ ರೀತಿ.
ಓಡಾಡೋದು ನಿಜಕ್ಕೂ ಕೂಡ ಕಷ್ಟ. ಇಲ್ಲೇನಾದ್ರೂ ನೀರ್ ತುಂಬಿತ್ತು ಅಂದ್ರೆ ಅವ್ರು ಬೀಳ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಒಂದ್ ವೇಳೆ ಮಳೆ ಬಂತು ಅಂದ್ರೆ ಗಾಡಿ ಓಡಿಸೋದ್ ಬೇಡ ಅಂತ ಅಲ್ಲಿ ಎಲ್ಲಿರೋ ಜನ ಸುಮ್ನಾಗ್ತಾರೆ. ಅನಿವಾರ್ಯವಾಗಿ ಕೆಲಸ ಇದ್ರೆ ಏನ್ ಮಾಡ್ಬೇಕು ಹೇಳಿ ನೋಡಿ. ಈ ರಸ್ತೆಯ ಸ್ಥಿತಿ ಯಾವ ರೀತಿ ಇದೆ ಅನ್ನುವಂಥದ್ದು. ಕಾರ್ನವರಿಗೆ ಹೋಗೋಕ್ ಆಗ್ತಾ ಇಲ್ಲ, ಇನ್ನು ಬೈಕ್ನವರ ಸ್ಥಿತಿ ಏನಾಗ್ಬೇಕು ರಂಜಿತ್? ನಿಜಕ್ಕೂ ಕೂಡ ಈ ಒಂದು ರಸ್ತೆಯನ್ನ ಸರಿ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಇಲ್ಲಿ ಇರುವಂತಹ ಜನರ ಶಾಪವೇ ತಟ್ಟುತ್ತೆ. ಈ ರೀತಿ ವಾಹನ ಸವಾರರು ಶಾಪ ಹಾಕೊಂಡು ಬೈದಾಡ್ಕೊಂಡು ಓಡಾಡುವಂತಹ ಸ್ಥಿತಿ.